ಕರ್ನಾಟಕದ ರಾಜಕೀಯದಲ್ಲಿ Siddaramaiah ನವರ ಹೆಸರು ಎಷ್ಟು ಪ್ರಭಾವಶಾಲಿಯೋ ಅವರ ಅಭಿಮಾನಿಗಳ ಸಂಭ್ರಮ ಕೂಡ ಅಷ್ಟೇ ಅದ್ದೂರಿಯಾಗಿರುತ್ತೆ. ಮುಖ್ಯಮಂತ್ರಿಗಳ ಸುದೀರ್ಘ ಆಡಳಿತದ ಮೈಲುಗಲ್ಲನ್ನ ಆಚರಿಸಲು ಬೆಂಗಳೂರು ತುಮಕೂರು ರಸ್ತೆಯ ಭವಾನಿ ನಗರದಲ್ಲಿ ಇವರ ಅಭಿಮಾನಿಗಳು ಈಗ ಸಜ್ಜಾಗಿದ್ದಾರೆ. ಬರೋಬ್ಬರಿ ಸಾವಿರಾರು ಜನರಿಗೆ ನಾಟಿ ಕೋಳಿ ಬಾಡೂಟ ಹಾಕಿಸುವ ಮೂಲಕ ಜನವರಿ ಆರರಂದು ಒಂದು ಬೃಹತ್ ಶಕ್ತಿ ಪ್ರದರ್ಶನ ನಡೆಯಲಿದೆ. ಅಷ್ಟಕ್ಕೂ Siddaramaiah ಅವರ ಅಭಿಮಾನಿಗಳು ಈ ರೀತಿಯ ಶಕ್ತಿ ಪ್ರದರ್ಶನವನ್ನ, ಸಂಭ್ರಮಾಚರಣೆಯನ್ನ ಯಾಕೆ ಮಾಡ್ತಾ ಇದ್ದಾರೆ? ಇದರ ಇಂದಿನ ಅಸಲಿ ಕಾರಣವೇನು? ಇದರ ಬಗ್ಗೆ ಒಂದು ವಿಶೇಷ ವರದಿ ಇದೆ, ಬನ್ನಿ ನೋಡ್ತಾ ಹೋಗೋಣ. ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಜನವರಿ ಆರು ಎರಡ್ ಸಾವಿರದ ಇಪ್ಪತ್ತಾರು ಒಂದು ಮಹತ್ವದ ದಿನವಾಗಿ ದಾಖಲಾಗ್ತಾ ಇದೆ. ಈ ದಿನದಂದು ಈಗಿನ ಮುಖ್ಯಮಂತ್ರಿ Siddaramaiah ನವರು ರಾಜ್ಯದ ರಾಜಕೀಯ ಇತಿಹಾಸದಲ್ಲಿ ಅತ್ಯಂತ ಸುದೀರ್ಘಕಾಲ ಆಡಳಿತ ನಡೆಸಿದ ದೇವರಾಜ್ ಅರಸು ಅವರ ದಾಖಲೆಯನ್ನ ಸರಿಗಟ್ಟುವ ಮತ್ತು ಆ ಮೂಲಕ ಹೊಸ ಇತಿಹಾಸವನ್ನ ಬರೆಯುವ ಮೈಲುಗಲ್ಲನ್ನ ತಲುಪ್ತಾ ಇದ್ದಾರೆ. ಈ ಐತಿಹಾಸಿಕ ಕ್ಷಣವನ್ನು ಸಂಭ್ರಮಿಸಲು ಬೆಂಗಳೂರು ತುಮಕೂರು ರಸ್ತೆಯ ಭವಾನಿ ನಗರದಲ್ಲಿ ಇವರ ಅಭಿಮಾನಿಗಳು ಮತ್ತು ಅಹಿಂದ ಯುವ ಸಮುದಾಯದ ಸದಸ್ಯರು ಬೃಹತ್ ಬಾಡೂಟವನ್ನ ಆಯೋಜಿಸಿದ್ದಾರೆ. ಈ ಕಾರ್ಯಕ್ರಮವು ಕೇವಲ ಒಂದು ಸಾಂಸ್ಕೃತಿಕ ಆಚರಣೆಯಾಗಿ ಉಳಿಯದೆ Siddaramaiah ನವರನ್ನು ಒಬ್ಬ ಪ್ರಶ್ನಾತೀತ ಮಾಸ್ ಲೀಡರ್ ಅಥವಾ ಜನನಾಯಕನಾಗಿ ಬಿಂಬಿಸುವ ಬೃಹತ್ ರಾಜಕೀಯ ವೇದಿಕೆಯಾಗಿ ಪರಿಣಮಿಸಿದೆ. ಕರ್ನಾಟಕದ ಸಾಮಾಜಿಕ ಮತ್ತು ರಾಜಕೀಯ ಇತಿಹಾಸವನ್ನ ಅವಲೋಕಿಸಿದಾಗ ದೇವರಾಜ್ ಅರಸು ಅವರು ಹಾಕಿಕೊಟ್ಟ ಅಹಿಂದ ಮಾದರಿಯೇ Siddaramaiah ನವರ ರಾಜಕೀಯ ಬದುಕಿಗೆ ಭದ್ರ ಬುನಾದಿಯಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ದೇವರಾಜ್ ಅರಸು ಅವರು ರಾಜ್ಯದ ಪ್ರಬಲ ಸಮುದಾಯಗಳ ಪ್ರಾಬಲ್ಯವನ್ನ ಮುರಿದು ತಳ ಸಮುದಾಯಗಳಿಗೆ ಅಧಿಕಾರವನ್ನ ನೀಡುವ ಮೂಲಕ ಕ್ರಾಂತಿಕಾರಿ ಬದಲಾವಣೆಯನ್ನ ತಂದಿದ್ರು. Siddaramaiah ನವರು ಅದೇ ಹಾದಿಯಲ್ಲಿ ಸಾಗಿ ಎರಡನೇ ಬಾರಿಗೆ ಪೂರ್ಣಾವಧಿ ಮುಖ್ಯಮಂತ್ರಿಯಾಗುವ ಹಾದಿಯಲ್ಲಿದ್ದಾರೆ. ಇದು ಕರ್ನಾಟಕದ ಇತಿಹಾಸದಲ್ಲಿ ಅರಸು ಅವರ ನಂತರ ಕೇವಲ ಇವರೊಬ್ಬರಿಗೆ ಸಾಧ್ಯವಾಗಿರುವ ಸಾಧನೆಯಾಗಿದೆ. ಕರ್ನಾಟಕದ ಮುಖ್ಯಮಂತ್ರಿಗಳ ಅಧಿಕಾರಾವಧಿಯನ್ನು ವಿಶ್ಲೇಷಿಸಿದಾಗ ಸ್ಥಿರತೆಯು ಎಷ್ಟು ವಿರಳ ಎಂಬುದು ಸ್ಪಷ್ಟವಾಗುತ್ತೆ. ಈ ಅಂಕಿ ಅಂಶಗಳ ಪ್ರಕಾರ ಜನವರಿ ಆರು ಎರಡು ಸಾವಿರದ ಇಪ್ಪತ್ತಾರರಂದು Siddaramaiah ನವರು ಏಳು ವರ್ಷ ಇನ್ನೂರ ಮೂವತ್ತೊಂಬತ್ತು ದಿನಗಳ ಆಡಳಿತವನ್ನ ಪೂರೈಸುವ ಮೂಲಕ ಅರಸು ಅವರ ಸುದೀರ್ಘ ಆಡಳಿತದ ದಾಖಲೆಯನ್ನ ಸರಿಗಟ್ಟಲಿದ್ದಾರೆ. ಇದು ಕೇವಲ ಒಂದು ಸಂಖ್ಯಾತ್ಮಕ ದಾಖಲೆಯಲ್ಲ, ಬದಲಾಗಿ ರಾಜ್ಯದ ಹಿಂದುಳಿದ ವರ್ಗಗಳ ರಾಜಕಾರಣದಲ್ಲಿ Siddaramaiah ನವರ ಸ್ಥಾನಮಾನವನ್ನ ಅಜೇಯಗೊಳಿಸುವ ಪ್ರಯತ್ನವಾಗಿದೆ. ಈ ಮೈಲುಗಲ್ಲು ಇವರ ಅಭಿಮಾನಿಗಳಿಗೆ ಒಂದು ಭಾವನಾತ್ಮಕ ವಿಷಯವಾಗಿದ್ದು, ಇದನ್ನು ಸಿದ್ದರಾಮೋತ್ಸವ ಮಾದರಿಯ ಬೃಹತ್ ಸಮಾರಂಭದ ಮೂಲಕ ಆಚರಿಸಲು ಸಿದ್ಧತೆ ನಡೆಸಲಾಗಿದೆ. ಬೆಂಗಳೂರು ತುಮಕೂರು ರಸ್ತೆಯ ಭವಾನಿ ನಗರದಲ್ಲಿ ಆಯೋಜಿಸಲಾಗಿರುವ ಈ ಬಾಡೂಟವು ಕರ್ನಾಟಕದ ರಾಜಕೀಯ ಸಂಸ್ಕೃತಿಯಲ್ಲಿನ ಒಂದು ವಿಶಿಷ್ಟ ಆಯಾಮವನ್ನ ಪ್ರತಿನಿಧಿಸುತ್ತದೆ. ಸಾವಿರಾರು ಜನರಿಗೆ ನಾಟಿ ಕೋಳಿ ಊಟವನ್ನ ಬಡಿಸುವುದು ಕೇವಲ ಒಂದು ಔತಣಕೂಟವಲ್ಲ, ಬದಲಾಗಿ ಇದು ಅಹಿಂದ ವರ್ಗದ ಆಹಾರ ಸಂಸ್ಕೃತಿಯನ್ನ ಸಾರ್ವಜನಿಕವಾಗಿ ಎತ್ತಿ ಹಿಡಿಯುವ ಒಂದು ತಂತ್ರವೂ ಕೂಡ ಆಗಿರಬಹುದು. ಇನ್ನು ಸಿದ್ದರಾಮಯ್ಯನವರ ಆಹಾರ ಪದ್ಧತಿಯು ಈ ಹಿಂದೆ ಹಲವು ಬಾರಿ ವಿವಾದಕ್ಕೆ ಗುರಿಯಾಗಿತ್ತು. ವಿಶೇಷವಾಗಿ ದೇವಸ್ಥಾನಗಳಿಗೆ ಭೇಟಿ ನೀಡುವ ಮೊದಲು ಮಾಂಸಾಹಾರ ಸೇವನೆಯ ಬಗ್ಗೆ ಬಿಜೆಪಿ ನಾಯಕರು ಇವರನ್ನ ಗುರಿಯಾಗಿಸಿಕೊಂಡಿದ್ರು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕೊಡಲಿಪೇಟೆಯ ಬಸವೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿದಾಗ ಊಟದ ವಿಷಯಕ್ಕೆ ಉತ್ತರಿಸಿದ ಸಿದ್ದರಾಮಯ್ಯನವರು, ಆಹಾರ ಸೇವನೆಯು ವೈಯಕ್ತಿಕ ಹವ್ಯಾಸ, ದೇವಸ್ಥಾನಕ್ಕೆ ಹೋಗುವ ಮೊದಲು ಏನನ್ನ ತಿನ್ನಬೇಕು ಮತ್ತು ಏನನ್ನ ತಿನ್ನಬಾರದು ಎಂದು ದೇವರು ಹೇಳಿದ್ದಾರೆಯೇ ಎಂದು ಪ್ರಶ್ನಿಸಿದರು. ಈ ತರ್ಕವು ಇವರ ಬೆಂಬಲಿಗರಲ್ಲಿ ಹೊಸ ಸಂಚಲನ ಮೂಡಿಸಿತು. ಮಾಂಸಾಹಾರ ಸೇವನೆಯನ್ನು ಅಪರಾಧದಂತೆ ಬಿಂಬಿಸುವ ರಾಜಕೀಯ ಶಕ್ತಿಗಳ ವಿರುದ್ಧ ಬಾಡೂಟವು ಒಂದು ಸಾಂಸ್ಕೃತಿಕ ಪ್ರತಿರೋಧವಾಗಿ ರೂಪಾಂತರಗೊಂಡಿದೆ. ಭವಾನಿನಗರದ ಈ ಕಾರ್ಯಕ್ರಮದಲ್ಲಿ ನಾಟಿಕೋಳಿ ಊಟದ ಆಯ್ಕೆಯು ಬಹಳ ವ್ಯವಸ್ಥಿತವಾದದ್ದು. ಗ್ರಾಮೀಣ ಭಾಗದ ಜನರಿಗೆ ನಾಟಿಕೋಳಿ ಊಟವು ಕೇವಲ ಆಹಾರವಲ್ಲ, ಬದಲಿಗೆ ಅದು ಅವರ ಶಕ್ತಿ ಮತ್ತು ಪರಂಪರೆಯ ಸಂಕೇತ. ನಗರ ಪ್ರದೇಶಗಳಲ್ಲಿ ನಡೆಯುವ ಇಂತಹ ಬೃಹತ್ ಕಾರ್ಯಕ್ರಮದ ಮೂಲಕ ಗ್ರಾಮೀಣ ಕರ್ನಾಟಕದ ಅಸ್ಮಿತೆಯನ್ನ ಬೆಂಗಳೂರಿನ ಹೃದಯ ಭಾಗದಲ್ಲಿ ಪ್ರದರ್ಶಿಸುವುದು ಆಯೋಜಕರ ಉದ್ದೇಶವಾಗಿದೆ. ಇದು ಸಿದ್ದರಾಮಯ್ಯನವರನ್ನು ಒಬ್ಬ ಮಣ್ಣಿನ ಮಗ ಮತ್ತು ಜನರ ನಡುವಿನ ಒಬ್ಬ ನಾಯಕನಾಗಿ ಮತ್ತಷ್ಟು ಗಟ್ಟಿಯಾಗಿ ಬಿಂಬಿಸುತ್ತದೆ. ಇನ್ನು ಬೆಂಗಳೂರು ತುಮಕೂರು ರಸ್ತೆಯು ಉತ್ತರ ಮತ್ತು ಮಧ್ಯ ಕರ್ನಾಟಕವನ್ನು ರಾಜ್ಯ ರಾಜಧಾನಿಗೆ ಸಂಪರ್ಕಿಸುವ ಪ್ರಮುಖ ಕೊಂಡಿಯಾಗಿದೆ. ಭವಾನಿ ನಗರವು ಈ ರಸ್ತೆಯಲ್ಲಿದ್ದು, ಇದು ಸಿದ್ದರಾಮಯ್ಯನವರ ಪ್ರಭಾವವಿರುವ ವಿವಿಧ ಜಿಲ್ಲೆಗಳ ಜನರಿಗೆ ಸುಲಭವಾಗಿ ತಲುಪಬಹುದಾದ ಸ್ಥಳವಾಗಿದೆ. ಇನ್ನು ತುಮಕೂರು ಜಿಲ್ಲೆಯು ಸಿದ್ದರಾಮಯ್ಯನವರ ಬೆಂಬಲಿಗರ ದೊಡ್ಡ ಪಡೆಯನ್ನ ಹೊಂದಿದ್ದು, ಇತ್ತೀಚೆಗಷ್ಟೇ ಅಲ್ಲಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವರ ಸುದೀರ್ಘ ಆಡಳಿತಕ್ಕೆ ವಿಶೇಷ ಪೂಜೆ ಮತ್ತು ಉರುಳು ಸೇವೆಯನ್ನ ನಡೆಸಲಾಗಿತ್ತು. ಈ ಬೃಹತ್ ಕಾರ್ಯಕ್ರಮದ ಸಂಘಟನೆಯಲ್ಲಿ ತೊಡಗಿರುವ ಅಹಿಂದ ಯುವ ಸಮುದಾಯವು ಯುವ ಮತದಾರರನ್ನ ಸೆಳೆಯಲು ಸೋಷಿಯಲ್ ಮೀಡಿಯಾವನ್ನ ಪರಿಣಾಮಕಾರಿಯಾಗಿ ಬಳಸಿಕೊಳ್ತಾ ಇದೆ. ಜನವರಿ ಆರರಂದು ಈ ಸಮಾರಂಭವು ಸಿದ್ದರಾಮಯ್ಯನವರ ಜನಪ್ರಿಯತೆಯನ್ನ ಪ್ರದರ್ಶಿಸುವ ಒಂದು ಶಕ್ತಿ ಪ್ರದರ್ಶನದ ವೇದಿಕೆಯಾಗಲಿದ್ದು, ಇದು ಇವರ ನಾಯಕತ್ವದ ಅನಿವಾರ್ಯತೆಯನ್ನು ಪಕ್ಷದ ಹೈಕಮಾಂಡ್ಗೆ ಮನವರಿಕೆ ಮಾಡುವ ಪ್ರಯತ್ನದ ಒಂದು ಭಾಗವೂ ಕೂಡ ಆಗಿದೆ. ಇನ್ನು ಸಿದ್ದರಾಮಯ್ಯನವರ ರಾಜಕೀಯ ಬದುಕಿನಲ್ಲಿ ಸಿದ್ದರಾಮೋತ್ಸವಗಳು ಬಹಳ ಮುಖ್ಯವಾದ ಪಾತ್ರ ವಹಿಸಿವೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ದಾವಣಗೆರೆಯಲ್ಲಿ ನಡೆದ ಇವರ ಎಪ್ಪತ್ತೈದನೇ ಜನ್ಮದಿನದ ಕಾರ್ಯಕ್ರಮಗಳಲ್ಲಿ ಸುಮಾರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಜನರು ಪಾಲ್ಗೊಂಡಿದ್ರು. ಈ ಕಾರ್ಯಕ್ರಮವು ಕೇವಲ ಒಂದು ಜನ್ಮದಿನದ ಆಚರಣೆಯಾಗಿರದೆ ಎರಡು ಸಾವಿರದ ಇಪ್ಪತ್ತೆರಡರ ಚುನಾವಣೆಗೆ ಇವರನ್ನು ಕಾಂಗ್ರೆಸ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಬಿಂಬಿಸುವಲ್ಲಿ ಯಶಸ್ವಿಯಾಯಿತು. ಈಗ ನಡೆಯಲಿರುವ ಭವಾನಿ ನಗರದ ಬಾಡೂಟವೂ ಸಹ ಅದೇ ಮಾದರಿಯ ಒಂದು ತ ಒಂದು ಪ್ರಯತ್ನವಾಗಿದೆ. ಒಬ್ಬ ರಾಜಕೀಯ ಮಾಸ್ ಲೀಡರ್ ಎಂದ್ರೆ ಕೇವಲ ಮತಗಳನ್ನ ತರುವವನಲ್ಲ, ಬದಲಾಗಿ ಜನರ ಭಾವನೆಗಳೊಂದಿಗೆ ಬೆರೆತು ಹೋಗುವವನು ಎಂಬ ಕಲ್ಪನೆಯನ್ನ Siddaramaiah ನವರ ಅಭಿಮಾನಿಗಳು ಪ್ರತಿಪಾದಿಸ್ತಾ ಇದ್ದಾರೆ. ಇವರ ಆಡಳಿತಾವಧಿಯಲ್ಲಿ ಜಾರಿಗೆ ಬಂದ ಅನ್ನಭಾಗ್ಯ, ಇಂದಿರಾ ಕ್ಯಾಂಟೀನ್ ಮತ್ತು ಐದು ಗ್ಯಾರಂಟಿ ಯೋಜನೆಗಳು ಈ ಬಿಂಬವನ್ನು ಮತ್ತಷ್ಟು ಪುಷ್ಟೀಕರಿಸಿವೆ. ಭವಾನಿನಗರದ ಸಮಾರಂಭವು ಈ ಯೋಜನೆಗಳ ಫಲಾನುಭವಿಗಳನ್ನ ಒಂದೆಡೆಗೆ ಸೇರಿಸಿ ಮುಖ್ಯಮಂತ್ರಿಗಳ ಜನಪ್ರಿಯತೆಯು ಅಚಲವಾಗಿದೆ ಎಂದು ತೋರಿಸುವ ವೇದಿಕೆಯಾಗಲಿದೆ. ಇನ್ನು Siddaramaiah ನವರು ಐತಿಹಾಸಿಕ ದಾಖಲೆಯನ್ನ ನಿರ್ಮಿಸ್ತಾ ಇರುವ ಬೆನ್ನಲ್ಲೇ ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದೊಳಗೆ ನಾಯಕತ್ವ ಬದಲಾವಣೆಯ ಬಗ್ಗೆ ತೀವ್ರ ಚರ್ಚೆಗಳು ಶುರುವಾಗಿವೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಅಧಿವೇಶನದ ಅರ್ಧಾವಧಿ ಮುಗಿದ ನಂತರ ನಾಯಕತ್ವ ಬದಲಾವಣೆ ಆಗಬೇಕು ಅಂತ ನಿರೀಕ್ಷಿಸ್ತಾ ಇದ್ದಾರೆ. ಜನವರಿ ಆರು ಅಥವಾ ಒಂಬತ್ತರಂದು ಡಿಕೆ ಶಿವಕುಮಾರ್ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಬಹುದು ಎಂದು ಇವರ ಪರಮಾಪ್ತ ಶಾಸಕ ಇಕ್ಬಾಲ್ ಹುಸೇನ್ ಅವರು ಭವಿಷ್ಯವನ್ನ ನುಡಿದಿದ್ರು. ಇದು ಪಕ್ಷದೊಳಗೆ ಸಂಚಲನವನ್ನ ಮೂಡಿಸಿತು. ಆದರೂ Siddaramaiah ನವರು ತಾವು ಐದು ವರ್ಷಗಳ ಕಾಲ ಪೂರ್ಣಾವಧಿಗೆ ಮುಖ್ಯಮಂತ್ರಿಯಾಗಿ ಮುಂದುವರಿಯುವುದಾಗಿ ಹಲವು ಬಾರಿ ಸ್ಪಷ್ಟಪಡಿಸಿದ್ದಾರೆ. ನಾನು ಮುಖ್ಯಮಂತ್ರಿಯಾಗಿ ಪೂರ್ಣಾವಧಿಯನ್ನ ಪೂರೈಸ್ತೇನೆ, ಐದು ವರ್ಷಗಳನ್ನ ಪೂರೈಸ್ತೇನೆ ಎಂಬ ವಿಶ್ವಾಸ ನನಗಿದೆ ಮತ್ತು ಹೈಕಮಾಂಡ್ ನನ್ನ ಪರವಾಗಿದೆ ಎಂದು ಅವರು ವಿಧಾನಸಭೆಯಲ್ಲಿ ಘೋಷಿಸಿದರು. ಈ ಹಿನ್ನೆಲೆಯಲ್ಲಿ ಭವಾನಿನಗರದ ಬಾಡೂಟವು ಹೈಕಮಾಂಡ್ಗೆ ನೀಡುತ್ತಾ ಇರುವ ಒಂದು ಸ್ಪಷ್ಟ ಸಂದೇಶವಾಗಿದೆ. Siddaramaiah ನವರನ್ನು ಅಧಿಕಾರದಿಂದ ಕೆಳಗಿಳಿಸಿದರೆ ಅಹಿಂದ ಮತಬ್ಯಾಂಕ್ ಕೈತಪ್ಪಬಹುದು. ಇನ್ನು ಯಾವುದೇ ಬೃಹತ್ ರಾಜಕೀಯ ಕಾರ್ಯಕ್ರಮಗಳನ್ನು ಆಯೋಜಿಸುವಾಗ ಸಾರ್ವಜನಿಕ ಸುರಕ್ಷತೆಯು ಅತ್ಯಂತ ನಿರ್ಣಾಯಕ ಅಂಶವಾಗಿರುತ್ತೆ. ಇತ್ತೀಚೆಗಷ್ಟೇ ಬೆಂಗಳೂರಿನ ಚಿನ್ನಸ್ವಾಮಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆರ್ಸಿಬಿ ತಂಡದ ವಿಜಯೋತ್ಸವದ ಸಂದರ್ಭದಲ್ಲಿ ಉಂಟಾದಂತಹ ಕಾಲ್ತುಳಿತದ ಘಟನೆಯು ಆಡಳಿತ ವರ್ಗಕ್ಕೆ ಎಚ್ಚರಿಕೆಯ ಗಂಟೆಯಾಯಿತು. ಕೇವಲ ಮೂವತ್ತೈದು ಸಾವಿರ ಜನ ಸೇರುವ ಸಾಮರ್ಥ್ಯವಿರುವ ಈ ಸ್ಟೇಡಿಯಂನಲ್ಲಿ ಎರಡರಿಂದ ಮೂರು ಲಕ್ಷ ಜನ ಜಮಾಯಿಸಿ ನಂತರ ಪರಿಸ್ಥಿತಿ ಏನಾಯಿತು ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಈಗ ಭವಾನಿ ನಗರದಲ್ಲಿ ನಡೀತಾ ಇರುವ ಬಾಡೂಟಕ್ಕೆ ಸಾವಿರಾರು ಜನ ಬರುವ ನಿರೀಕ್ಷೆ ಇದೆ. ಹೀಗಾಗಿ ಇಲ್ಲಿ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳುವುದು ಕೂಡ ಬಹಳನೇ ಮುಖ್ಯವಾಗುತ್ತೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನಾದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣ್ತಾ ಇರೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks.